ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಡಿಸ್ಟ್ರಿಬ್ಯೂಟರ್ಸಿಂದ ಆಚೆ ಬಂದು, ಸೊ ಕೋಲಾರ ಹತ್ರ ಬಂದು, ಯಾವ ಯಾವ ಊರು ಗುರು ಇದು? ಯಾವ ಊರಣ್ಣ ಇದು? ಈರುಳ್ಳಿ ತುಂಬಾನ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಯಾವುದೋ ಭರತ್ ಪೆಟ್ರೋಲ್ ಬಂಕ್ ಹತ್ರ ಹಾಕಿದ್ದೀವಿ. ಕೋಲಾರ ಊರು, ಊರಿಂದ 8 ಕಿಲೋಮೀಟ್ರ್ ಒಳಗಡೆ ಬಂದಿದ್ದೀವಿ. ಒಳಗಡೆ ಬಂದು ಈರುಳ್ಳಿ ತುಂಬಾನ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನೈಟು ಯಾವುದೇ ಲೋಡ್ ಆಗಲ್ಲ, ಬೆಳಿಗ್ಗೆ ಲೋಡ್ ಆಗುತ್ತೆ. ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು 3 ಎಗ್ ರೈಸ್ ಪಾರ್ಸಲ್ ಕಟ್ಸ್ಕೊಬಂದು ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಊರ ಹೆಸರು ಬಂದು ಮಟ್ಟಿಯಾಳ ಅಂತ ಹೇಳ್ಬಿಟ್ಟು. ಸೊ ಈರುಳ್ಳಿ ಲೋಡ್ ಇವಾಗ ಎಲ್ಲ ಇಲ್ಲಿ ಚಾಲು ಆಗ್ಬಿಟ್ಟೈತೆ. ಆಲ್ಮೋಸ್ಟ್ ಎಂಡ್ ಆಗ್ತಾ ಬಂದಿದ್ದಲ್ವಣ, ಎಂಡ್ ಆಗ್ತಾಯಿದೆ. ಸೊ ಆದರೂ ಛಲ ಬಿಡೋದ ಆಟಗಾರ ಛಲಗಾರ ಆಗ್ಬಿಟ್ಟು ಲೋಡ್ ಮಾಡೋಣ ಅಂತ ಬಂದಿದ್ದೀವಿ. ನಮ್ಮ ದೋಸ್ತರು ಸಿದ್ದಣ್ಣ ಕೂಡ ಸಿಕ್ಕಿದ್ರು ಇದೇ ಊರಲ್ಲೇ. ಅವ್ರದ್ದು ಕೂಡ ಗಾಲಿ ಅಲ್ಲಿ ನಿಂತಿದೆ ಹಿಂದ್ಗಡೆ ಈಚರು. ನಮಗೆ ಲಾಸ್ಟ್ ಟೈಮು ಬಾಲ್ಕಿಯಲ್ಲಿ ಸೋಯಾಬೀನ್ಸ್ ಲೋಡ್ ಮಾಡ್ಬೇಕಾದ್ರೆ ಸಿಕ್ಕಿದ್ದಿದ್ದು. ಬಾಲ್ಕಿಂದ ಲೋಡ್ ಮಾಡ್ಕೊಂಡು ಹೋದವರು ಇವತ್ತೇ ಸಿಕ್ಕಿರೋದು ನಮ್ಮ ಕೈಲಿ. ಅದು ಇವ್ರ ಪಾಡಿಗೆ ಅವ್ರು ಹಾಕೊಂಡು ಮಲಗಿದ್ರು. ನಾವಾಗ ನಾವು ಫೋನ್ ಮಾಡಿ ಕರ್ಸಿದ್ವು, ಬಿಡಲಿಲ್ಲ.
ಏನ್ ಹಾಕೊಂಡ್ ಮನೆ ಕಡೆ?
ಯಾವ ದುಡ್ಡು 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 ಅಂದ್ಕೊಂಡಿತ್ತು ನೈಟ್ ಹೊತ್ತು. ಸೊ ಎರಡು ಗಾಡಿಗೂ ಕೂಡ ಬೆಳಗ್ಗೆ ಲೋಡ್ ಫಿಕ್ಸ್ ಆಗಿದೆ. ಅವ್ರೊಂದು ಕಡೆ ತುಂಬ್ತಾರೆ, ನಾವು ಒಂದು ಕಡೆ ಜಾಗದಲ್ಲಿ ತುಂಬಬೇಕು. ಹಿಂದ್ಗಡೆ ರಿಫ್ಲೆಕ್ಟರ್ ಹಾಕೋರಲ್ಲ, ರೇಡಿಯಂ ಸ್ಟಿಕ್ಕರ್.
ಹೆಂಗ್ ಹೊಡಿತದ? ಯಾವ ಒಳ್ಳೆ ಗುಡ್ ಕಂಪ್ನಿದು.
ಫ್ಲಾಶ್ ಆನ್ ಆಗೈತಲ್ಲ ಅದಕ್ಕೆ. ಸೊ ಬೆಳಿಗ್ಗೆ ಸಿಗುವ, tata, bye bye, good night. Hello ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಬೆಳಿಗ್ಗೆ ಆಗೋಷ್ಟೊತ್ತಿಗೆ ನೋಡಿ ಎಷ್ಟು ಗಾಡಿಗಳು ಬಂದು ನಿಂತಿದ್ದಾವೆ. ಎಲ್ಲ ಈರುಳ್ಳಿಗೆ ಬಂದು ನಿಂತಿರಬಹುದು. ಸೊ ನಮ್ಮ ಫ್ರೆಂಡ್ ಗಾಡಿನೂ ಹೋಗಿದೆ ಬೆಳಗ್ಗೆನೆ. ನಮ್ಮ ಗಾಡಿ ಕೂಡ ಇವಾಗ ಸ್ಟಾರ್ಟ್ ಮಾಡೋರೆ ಅಂತಾನೆ ಹೇಳ್ತಾ ಇಲ್ಲ, ಏನೋ ಸರ್ಪ್ರೈಸ್ ಸರ್ಪ್ರೈಸ್ ಕೊಡ್ತಾ ಇದ್ದಾರೆ. ಸೊ ನಾವು ರಾತ್ರಿ ಬಂದಿದ್ದು ಸೀದಾ ರೂಟಿಂದ. ಇವಾಗ ಏನೋ ರೈಟ್ ತೊಗೊಂಡು ಈ ರೋಡಲ್ಲ ಲೋಡಿಂಗ್ ಇರೋದು, ಮನೆ ಹತ್ರ ಹೋಗ್ಬೇಕಂತ. ಹಿರೇ ಆಸಂಗಿ ಮಲಗಾಣ ಮುಳವಾಡ.
ನಾವು ನಿನ್ನೆ ಬೆಳಿಗ್ಗೆ ಇಲ್ಲಿಗೆ ಬಂದಾಗ ಇದೇನಿದು ಚಿಕ್ಕೂರು, ಇಲ್ಲೇನು ಲೋಡಿಂಗ್ ಆಗುತ್ತಾ ಇಲ್ವಾ ಅನ್ನೋ ಡೌಟಲ್ಲಿದೆ. ಸುಮಾರು ನಿನ್ನೆಯಿಂದ 15ರಿಂದ 20 ಗಾಡಿ ಮೇಲೆ ಹೋಗಿದ್ದಾವೆ ಗುರು. ಲೋಡಾಗಿ ಹೋಗಿರೋವೇ ಸುಮಾರು ಇದ್ದಾವೆ, ಮತ್ತೆ ಇವಾಗ ಲೋಡಿಗೆ ಬಂದಿರೋವು ಸುಮಾರು ಇದ್ದಾವೆ. ಹೆವಿ ಲೋಡಿಂಗ್ ಐತಿ ಇಲ್ಲೂ ಕೂಡ. ನೋಡಿ, ನಮ್ಮ ಗಾಡಿಗೆ ಲೋಡ್ ಮಾಡೋರು ಎಲ್ಲ ಬಂದಿದ್ದಾರೆ. ಇಲ್ಲೆಲ್ಲ ಹತ್ತಕ್ಕಾಗಿ
ಮತ್ತೇನ್ಗ ತಗೊಂಡ ಬಿಡು ಹಿಡಿ.
ಹಲೋ.
ಇದು ಹತ್ತೋದಕ್ಕೆಲ್ಲ ಇದು ಇಕ್ಕಾರ, ಆದರೂ ಕೂಡ ಹತ್ತಕ್ಕೆ ಇದು ಮಾಡ್ತಾರಲ್ಲ ಅವರು. ಓ, ಲೇಬರ್ಸ್ ಎಲ್ಲ ಬಂದಿದ್ದಾರೆ ಲೋಡ್ ಮಾಡೋರೆಲ್ಲ. ಇವಾಗ ಹೊಲ್ಡಿ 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 ಅಂತಾರೆ, ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ಲ, ಏನಿಲ್ಲ, ತುಂಬ ಹೊಲ್ಡಿ ಹೊಲ್ಡಿ ಅಂತಾರೆ. ಅವ್ರು ಬೇರೆ ಬಂದಿಲ್ಲ. ಓ, ಇದೇನ್ ಗುರು ಇದು ಮುಳ್ಳು. ಬಾಬಾ ಬಾಬಾ. ಆಹಾ. ತೆಗೀರಿ ಎಳೆರೆ. ಆ ಸೈಡಲ್ಲಿ, ಆ ಸೈಡ್ ಸೈಡು ಬ್ಲ್ಯಾಕ್.
ಮುಂದೊಂದಿಬ್ರು ಹತ್ತಿದ್ರಿಲ್ಲ ಮುದುಕ್ಯಾರಿದ್ದು.
ಮುದ್ಕಿಯರ್ ಇರ್ಲಿ, ಓನರ್ ಬಂದ್ರೆ ಹೊಡಿತಾರ ನಂಗೆ.
ಏನ್ ಹೊಡಿತಾರ ಓನರ? ಓನರ್ ಹೊಡೆದಾರ ಮತ್ ಬರಾಗ ಹೆಂಗ ಬರ್ಬೇಕು ನಾವು ಮ್ಯಾಗ ಲೋಡ್ ಮ್ಯಾಗ ಗಾಡಿ ಮ್ಯಾಗ?
ನೀವೇ ಓನರ್ಗೆ ಹೊಡೆದ್ಬಿಡಿ ಹೇಳ್ತೀನಿ.
ಎಲ್ಲಾರು ಕಡಿಮೆ ಬಿಡು ಹೋಗುನ್.
ಎಷ್ಟು ತುಂಬ್ತೀರಾ?
ಅಲ್ಲಿ ಮಾಲ್ ನೋಡಿ ಡಿಸೈಡ್ ಮಾಡು.
ಒಂದ್ 20 ಟನ್ ತುಂಬಿ.
20 ಟನ್ ಸಾಲ್ತತನ?
ಹ್ಞೂ, ಸಾಕು ಆಗುತ್ತೆ.
ಸಾಲ್ತತೆ. ನೀ ಎಷ್ಟ್ ಟನ್ ಕಂಡೀಷನ್ ಬಂದಿ?
13 ಅಷ್ಟೇನಾ ತುಂಬೋದು?
ಹ್ಞೂ, ಮತ್ತ 20. ಹಾ.
ಜಾಸ್ತಿ ತುಂಬ್ಕೊಡಿ, ನಮ್ಮ ಗಾಡಿ ದೊಡ್ಡದು.
ವಾರದು ಲೇಬರ್ಗಳು ತುಂಬಾಕ್ ವಾಲಿತಾರ.
ಏ, 100 ರೂಪಾಯಿ ಜಾಸ್ತಿ ಕೊಡ್ತೀವಿ, ತುಂಬ್ಕೊಡಿ.
100 ರೂಪಾಯಿ ಜಾಸ್ತಿ ಕೊಡ್ತಿ?
ಓನಾ ಅಮೌಂಟ್ ಜಾಸ್ತಿ ಕೊಡ್ತೀವಿ, ತುಂಬ್ಕೊಡಿ ಆಂಟಿ.
ಹಾ, ಅಮೌಂಟ್ ಜಾಸ್ತಿ ಏಟ್ ಕೊಡಮ್ಮ?
ಎಷ್ಟು ನಿಮ್ಗೆ ಎಷ್ಟು ಬೇಕು ಹೇಳಿ, ಏನೋ ಒಂದು ಮಾತುಕತೆ ಬರೋಣ, ಜಾಸ್ತಿ ತುಂಬ್ಕೊಡಿ. ಹೋಗಿ ಕೇಳಿ ಟ್ರ್ಯಾಕ್ಟರ್ ಅವ್ರಿಗೆ, ಹೋಗಿ ಅವರು ಬರ್ತಾವ್ರು ನೋಡಿ ಅಲ್ಲಿ ರೆಡ್ ಶರ್ಟ್ ಹಾಕೊಂಡು ಬ್ಯಾಗು can ಎಲ್ಲ ಹಿಡ್ಕೊಂಡು ಅವರೇ ಮಾಲೀಕರು.
ಹಾ, ಓನರ್ನ?
ಹ್ಮ್.
ಈ ಗಾಡಿ ಹೊಡ್ಯಾವ್ರ ಯಾರು ಓನರ್?
ಕೇಳಿಸಿ.
ಹಿಂದ ಹಾಕ್ತೀನಿ ನಾವು. ನಮ್ ಗಾಡಿ ಬಂದ್ರೆ ಎಲ್ಲಾರು ಹಿಂದ ಹೋಗುದು.
ಓನರ್ ಹಿಂದೆ ಹೋಗ್ಬೇಕಾ?
ಹಾ.
ಗಾಡಿ 30 ಲಕ್ಷ 40 ಲಕ್ಷ ಬಂಡವಾಳ ಹಾಕ್ಬಿಟ್ಟು ಹಿಂದೆ ಹೋಗ್ಬೇಕಾ?
40 ಲಕ್ಷ ನಾವ್ ಈಗ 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 ನಾವ್ ಓನರ್ ನೋಡು.
ಹೇಳಿ ಅವ್ರಿಗೆ. ಬಂದ್ರು.
ಒಳಗಡೆ ಬಾರಪ್ಪ ನಾ ಬಟ್.
ನೀನ್ ಹೋಗ್ಬಿಡ್ಲಾ?
ಹಾ.
ಸರಿ.
ಅಕ್ಕ, ರೂಟ್ ಗೊತ್ತಲ್ವಾ?
ಹಾ, ಗೊತ್ತಾಯ್ತು.
ಒಳಗೆ ಹೋಗ್ಬಿಡ್ತೀನಿ ಬಿಡು.
ಇನ್ನೇನ್ಕೆ?
ಪರವಾಗಿಲ್ಲ, ಮತ್ತೆ ನಾ ಏನ್ ಹೇಳ್ತೀನಿ ಅದ.
ಇಕ್ಕಿ ಇಲ್ಲಿ.
ಇಲ್ಲಿ ಇಲ್ಲ.
ಹಾಂ.
ಬಿದ್ದಿದ್ದಿತ್ ನೋಡು.
ಬಿಡಲ್ಲ ಇಡಿ. ಏನ್ ಇಲ್ಲಿ ತಂದದವರು ಕಟ್ಟಿ ನೀವು ಬಂದಿದ್ ನೋಡಿ.
ಕಟ್ಟ ಮ್ಯಾಗ ಕ್ಯಾರಿಯರ್. ಹಾ, ಮತ್ತ ಹಂಗೈತ ರೂಟ್.
ರೂಟ್ ಚೆನ್ನಾಗಿಲ್ವಾ?
ಏ, ರೂಟ್ ಚೆನ್ನಾಗೈತೆ, ರೂಲ್ಸ್ ಹಂಗೈತದ.
ರೂಲ್ಸಾ? ಎಷ್ಟು ದೂರ ಐತಿ ಇಲ್ಲಿಂದ ಲೋಡಿಂಗ್ ಪಾಯಿಂಟು?
20 ಕಿಲೋಮೀಟರ್.
20 ಕಿಲೋಮೀಟ್ರ್ ಹೋಗ್ಬೇಕಾ? ಎಲ್ಲೋದ್ರು ಹತ್ತೋದ್ರು?
ಲೇಬರ್ಗಳ ಇಲ್ಲ.
ನಾಷ್ಟ ನೀವು ಮಾಡ್ರ ಅಲ್ಲೇ ಮಾಡ್ತೀರಾ?
ಬುತ್ತಿ ತಂದಿರ್ತೇವೆ ನಾವು.
ಅಲ್ಲೇ ನೀರ್ ಸಿಗುತ್ತಾ?
ಹಾ, ಅಲ್ಲೇ ಹೊಲ್ದಾಗ ಮಾಡ್ತೀವಿ. ಹ್ಮ್. ಬರ್ನಾರ್ ತರ್ತಾರ. ಹಾ, ಹತ್ ಬಾ, ಅಲ್ಲೇ ಕೈ ಮಾಡ್ಕೊತ ಹೋದ. ಅಜ್ಜಿ ಅಂದ ಇನ್ನ. ಹೋಗ.
ಹತ್ತದ್ರಾ?
ಹತ್ತ, ಅಲ್ಲೇ ಹೋದ ನೋಡಿ ನಾ ಅಲ್ಲೇ.
ಇನ್ನೊಬ್ರು ಇದ್ದಾರಾ?
ಏಯ್, ಬಾರೋ ಮುಂದೆ.
ಮಂಗ್ಯ ಬೈತಾ ಇದ್ದೀರಾ?
ಹ್ಞೂ.
ಕೇಳ್ತಾರ ಅವರೆಲ್ಲ?
ಕೇಳ್ತಾರ.
ನೀವೇನ ಮೇಸ್ತ್ರಿ ಇಲ್ಲಿಗೆ ಗ್ಯಾಂಗಿಗೆ?
ಹಾ. ಹಾ, ಅಲ್ಲ ಬಿಡ, ಹತ್ ಬಾ. ಹತ್ತಿಸ್ಕೊಂಡಿಲ್ಲ, ಬಾ, ಹತ್ ಬಾ, ರೂಟ್ ನೋಡಿ ಬಾ. ಇಲ್ಲ, ಹತ್ ಬಾ ರೂಟ್.
ಯಾಕೆ ನೀವು ನೋಡಿಲ್ವಾ? ನೀವು ನೋಡಿದ್ದೀನಿ ಅಂದ್ರೆ.
ನೋಡಿದೀವಿ, ಜಾಗ ಚೇಂಜ್ ಚೇಂಜ್ ಆಕತಿ. ಹತ್ತ. ಏ, ಒಳಗ್ ಬಾ, ನಾನು ದಂಡಿ ಕೂತೀನಿ. ಹತ್ ಬರ್ಲಾ ಹತ್ತ.
ಇಲ್ಲಿ.
ಮುಂದ್ ಸರಿ ಈ ಕಡೆ, ಈ ಕಡೆ ಸರಿ ಈ ಕಡೆ. ಏ, ಈ ಕಡೆ ಬರ್ತ ಏನು? ಸರಿ.
ಏನಣ್ಣ ಸೀಟ್ ಎಲ್ಲ ಗೈ.
ಬಿಡು.
ಯಾರ್ ಫೋಟೋ ತಗೋವತ್ತಪ್ಪ ನೀನು?
ನಿಮ್ದೆ ಎಲ್ಲಾರ್ದು ತೆಗಿಯೋದೆ. ಮತ್ತೆ ಈರುಳ್ಳಿ ಲೋಡ್ ಮಾಡೋರು ಎಲ್ಲಾರ್ದು ಬೇಕಲ್ಲ, ಕಷ್ಟಪಟ್ಟಿರೋರು ಬೇಕಲ್ಲ ಕೆಲಸ ಮಾಡೋರ್ಗೆಲ್ಲ. ಇವ್ ಬಲಕ್ ಹೋಗ್ಬೇಕಾ?
ಹಾ.
ಬಾಲ ಕಡೆ ಪವಲೆ.
ಇವ್ರ ಭಾಷೆಗಳು ತುಂಬಾ ಹಾರ್ಶ್ ಆಗಿದೆ, ನಮ್ಗೆ ಕೇಳಕ್ ಆಗಕ್ಕಿಲ್ಲ. ಬನ್ನಿ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗಿ ಮಾತಾಡುವ. ಇವ್ರೂರಿಂದ ಮೇನ್ ರೋಡಿಗೆ ಬಂದು, ಮೇನ್ ರೋಡಿಂದ ಒಂದು 4-5 ಕಿಲೋಮೀಟ್ರ್ ಮುಂದೆ ಬಂದು ಲೆಫ್ಟ್ ತಗೊಂಡು ಮತ್ತೆ ಈ ರೋಡಿಗೆ ಜಾಯ್ನ್ ಆಗಿದ್ದೀವಿ. ಇಲ್ಲಿಂದ ಒಂದು 4-5 ಕಿಲೋಮೀಟ್ರ್ ಹೋದ್ರೆ ಲೋಡಿಂಗ್ ಪಾಯಿಂಟ್ ಅಂತೆ. ಬನ್ನಿ ಹೋಗೋಣ. ಮತ್ತೆ ಇವರು ನಾವು ಮಾಮೂಲಿ ಗುಲ್ಬರ್ಗ ಸೈಡ್ ಲೋಡ್ ಮಾಡ್ತೀವಲ್ಲ, ಆ ಥರ ಲೋಡ್ ಮಾಡಲ್ಲ, ಇವ್ರದ್ದು ಸ್ಟೈಲೇ ಬೇರೆ. ಯಾವ ಥರ ಏನು ಅಂತ ನೋಡೋಣ ಅಲ್ಲಿ ಹೋಗ್ಬಿಟ್ಟು ಬನ್ನಿ.
ಹಾಂ,
ಏನಾ ಹಿಡಿಯೋ ಮಾಡು ಸಾಕು.
ನೀವು ಹೋಯ್ತೀರಾ, ಯಾರು ಹೋಯ್ತಾರೆ?
ಕಡ್ಡಿ ಡಬ್ಬಿ.
ಸೊ ಪೂಜೆ ಮಾಡಿ ಹೋಗ್ತಾರಂತೆ ಇಲ್ಲಿ ಲೋಡಿಗೆ ಬಂದಾಗೆಲ್ಲ. ಯಾವಾಗ ಲೋಡಿಗೆ ಬರ್ತಾರೋ ಅವಾಗೆಲ್ಲ ಇಲ್ಲಿ ಬಂದು ಆಂಜನೇಯ ಟೆಂಪಲ್ ಇದು, ಆಂಜನೇಯ ಟೆಂಪಲ್ಗೆ ಪೂಜೆ ಮಾಡ್ಬಿಟ್ಟು ಇಲ್ಲಿಂದ ಲೋಡ್ಗೆ ಮುಂದೆ ಹೋಯ್ತಾರಂತೆ. ಎವ್ರಿ ಲೋಡ್ಗೂ ಹಿಂಗೆ ಮಾಡ್ತಾರಂತೆ.
ಹಚ್ಚಿನ ಹಚ್ಚಿನ
ಸೊ ಇಲ್ಲಿ ಹಾಕಿ ಸೈಡ್ಗೆ
ಮೊದಲು ಅಂತ ತಗೋಪ್ಪ, ಮೊದಲು ಒಲೆ.
ಮತ್ ನಿಂದೆ ಇರ್ಬೇಕು, ನೀನ್ ತಾನೇ ಮೇಸ್ತ್ರಿ. ಇವಾಗ ಮೇಸ್ತ್ರಿ ಹೈಲೈಟ್ ಆಗ್ಬೇಕು. ಏ ಪೂಜೆ ಮಾಡ್ತೀರಲ್ಲ, ಏನಂತ ಕೇಳ್ಕತ್ತೀರಾ?
ಏನಂತ?
ಮ್ಯಾಚ್ ಬಾಕ್ಸ್ ನಾನು ಸಿಗರೇಟ್ ಸೇದಲ್ಲ ಆಂಟಿ. ಇರ್ಬೇಕು ನೋಡೋಣ ಅಲ್ಲಿ.
ಆಯ್ತು.
ಇರಿ ಇರಿ ತಳೆ, ವಾಪಸ್ ಕೊಡಿ, ಕಾಸ್ಟ್ಲಿ. ನೋಡಿ ಆ ಮೂಲೆ ಕರ್ಕೊಂಡೋಗಿ ಕೊಂಡಿಸ್ಬಿಟ್ಟವ್ರೆ. ಓ ಏನ್ ಇಷ್ಟ ಚೆನ್ನಾಗೆಲ್ಲ ನೋಡ್ಕತ್ತೆ.
ಏನು ವಿಡಿಯೋ ಮಾಡ್ಕೋತೀಯಪ್ಪ ಏನ?
ನಾನೇನ್ ಹತದೃಷ್ಟವಂತ, ಗಾಡಿ ಹೊಡಿಯಕ್ ಬಂದ್ಬಿಟ್ಟು ನಮ್ಗೇನ್ ಚಾಕ್ಲೇಟ್ ಗೀಕ್ಲೇಟ್ ಸೇಯಂಗಿಲ್ಲ.
ತೋಪ ತೋ.
ತಿನ್ನಿ ತಿನ್ನಿ ಪರವಾಗಿಲ್ಲ, ಅಲಿಸ್ಕೊಂತೀನಿ, ವಾಪಸ್ ಬರ್ತಾರಲ್ಲ ಅವ್ರು. ಆಂಟಿ ನಮ್ ಕೊಡಿ.
ಏ ಆಂಟಿ, ನನಗ್ ಕೊಡು.
ಏನಿದ್ ಬರ್ತಡೇದಾ?
ಯಾಕ ನನ್ ನಾನ್ರಿ.
ಯಾರ್ದು birthday? Happy birthday to you. ಏನು
ಹಾ, ಪ್ರಸಾದ.
ಪ್ರಸಾದ?
ಮನೆ ಹತ್ರ. ಹಾ, ರೈಟ್.
ಬರ್ಲಿ.
ಡ್ರೈವರ್.
ಹಾ ಹೊರಡೋಣ.
ಓಡೋಣ ಓಡೋಣ.
ಹಾ, ಹೊರಡೋಣ.
ಹಾ ಹಾ
ಕೋಳಿ ಫಾರ್ಮ್ ಹುಡ್ಕೋ.
ದೂರ ಹಂಸಗಳಿದಾವಲ್ಲ ಜಾಸ್ತಿ ಹಂಸು.
ಹೋಗ್ಬೇಕು, ಬಾ ಇಲ್ಲ ಮಾಡ್ತೀವಿ.
ಇವೆಲ್ಲ ಲೋಡಿಂಗ್ ಬಂದಿರೋ ಗಾಡಿಗಳಂತೆ. ಎಲ್ಲ ಬಂದ್ಬಿಟ್ಟು ಇಲ್ಲಿ ಹಾಕೊಂಡು ನಿಂತ್ಕೊಬಿಟ್ಟವ್ರೆ. ಇಲ್ಲೇ ಡೈರೆಕ್ಟ್ ಬಂದ್ಬಿಡ್ತಾರೆ ಅವರು.
ಮುಂದ್ ಗಾಡಿ ಬರ್ತದ.
ಬಂದ್ರೆ ಸೈಡ್ಗೆ ಹಾಕತ್ತಾರೆ. ಇನ್ನೊಂದ್ ಗಾಡಿ ಸಿಕ್ಕಿದೆ, ಇವ್ರು ಕೂಡ ಅಲ್ಲೇ ಲೋಡಿಗೆ ಬರ್ತಾ ಇರೋದಂತೆ. ಅದಕ್ಕೆ ಈ ಗಾಡಿ ಹಿಂದೆ ಹಿಂದೆನೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಗಾಡಿ ಹಿಂದೆ ಹಿಂದೆ ಹೋಯ್ತಾ ಇದೀವಿ. ಒಳಗಡೆ ಕೂಡ ಇದಾರೆ ಲೋಡರ್ಸ್. ಯಾರು ಹುಡುಗರೇ ಕಾಣಿಸ್ತಾ ಇಲ್ಲ, ಇವರ ಮಾಡ್ತಾರೆ ಎಲ್ಲ. ಹಾ
12 ಮಂದಿ.
ಅಣ್ಣ, ಗಂಡಸ್ ಯಾರು ಮಾಡಲ್ವಾ?
ಗಂಡಸ್ರು ಮುಂದ್ ಕೂತಾರ ಅವ್ರು.
ಗಂಡಸರು ಮುಂದೆ ಅದಾರ.
ಹೆಣ್ಮಕ್ಳು ಹಿಂದೋದಾರ.
ಹೌದಾ?
ಹಾ, ನಿನಗ್ ರೂಟ್ ಗುರ್ತಿರ್ಲಿಲ್ಲ, ಇವಂಗೂ ಗುರ್ತಿದ್ದೆ ಅಲ್ಲಿ ಬ್ಯಾರೆ ರೂಟಿಗೆ ಒಯ್ಯಾಕತ್ತಿದ್ನಲ್ಲ.
ಮತ್ ನೀವೆಲ್ಲ ಮುಂದೆ ಬಂದಿದ್ದೀರಾ? ಇವ್ರು ಗೊತ್ತಿತ್ತಲ್ಲ.
ಒಳಗ್ ಕರ್ಕೊಂಬರಕ ನಿಲ್ಪಡ್ಯಾರ ನಾ.
ಬ್ಯಾರೆ ರೂಟಿಗೆ ಒಯ್ದಿದ್ನಿಲ್ಲ, ನಾ ತಂದ್ ರೂಟ್ ಕರೆಕ್ಟ್ ಐತಿ, ಆ ರೂಟ್ ಕರೆಕ್ಟ್ ಐತಿ.
ಹಾ, ಅವ್ರು ಕರ್ಕೊ ಬಂದಿದ್ರು ಕರೆಕ್ಟ್ ಇರೋದು.
ಹಾ, ಮತ್ತ
ಅಣ್ಣ, ಒಳಗ್ ಕರ್ಕೊಂಡ್ ಬಂದಿದ್ರ ಇಷ್ಟು ಜಲ್ದಿ ಬರ್ತಿದ್ದೆ.
ಕಚ್ಚಾ ದಾರಿ.
ಒಳಗೆ ಬಂದಿದ್ರೆ ಇನ್ನೂ ಅರ್ಧ ಗಂಟೆ ಲೇಟ್ ಆಗೋಗಿರೋದು.
ಹಾ, ಅದೇ ಹೇಳಿ ಇವನಿಗೆ.
ಆ ಇಡ್ಬೇಕಲ್ಲ, ಬಂದ್ ಮಾಡಿ.
ಯಾಕೆ ಇದು ಮಾಡಿದ, ಸ್ಟಾಪ್ ಮಾಡಿದ ಗಾಡಿ?
ಹಾಕ ತಗೊಂಡ್ರಿ.
ಯಾವ್ದೋ ಸಂಧಿ ರೋಡಿಗೆ ಕರ್ಕೊ ಬಂದು ಇಲ್ಲಿಂದ ಕರ್ಕೊ ಹೋಯ್ತವ್ರೆ. ಜಾಡಲ್ಲೇ ಹೋಗ್ಬೇಕು. ಏ ಹುಷಾರು, ಹಿಂದೆ ಯಾರು ನಿಂತಿರೋದು? ಮಗಕ್ಕೆಲ್ಲ ಪಟ್ಕೊಂಡು ಹೋಗುತ್ತೆ
ಏ, ಸುಮ್ಮನೆ ಅವ್ರೆಲ್ಲ ಹುಷಾರಿರ್ತಾರ. ಅದ
ನೋಡಿ ಅಲ್ಲೇ ಸೌಂಡು.
ಮಿಷಿನ್ ಹೊಡಿತಾರ, ಅಲ್ಲೇ ಮಕ್ಕೊಂಡ್ ಬರ್ತಾರೆ.
ಆ ಕಡೆಯಿಂದ ಬಂದ ಒಂದೊಂದೇ ಚಕ್ರದಲ್ಲಿ ಬರ್ಬೇಕಾ?
ಯಾಕಾರ್ ಬೇಕಾ ಹೊಡಿಲಿ ಹೇಳ್ರಿ ಅವ್ರ.
ಹೊಲದಲ್ಲಿ ಬಿಡ್ಲಾ?
ಬೇಡ ಬೇಡ, ಬಡಿತಾರ ನಮ್ಮನ್ನ.
ಯಾಕೆ?
ಅದು ಬೀಜ ಹಾಕಿರ್ತಾರ, ಬೀಜ ಬೀಜ ಹಾಕಿರ್ತಾರ.
ಹೌದಾ?
ಇದ ಐತಿಲ್ಲ ನೋಡಿ, ಇದ ಇದೆ ಇದೆ. 1 2 3 4 5 6 7 8 9 10 11 12.
ಇಲ್ಲೇ ಲೋಡ್ ಮಾಡೋದು?
ಹಂಗ್ರಿ ಹಂಗ್ರಿ.
ಮತ್ತ ಸಣ್ಣ ಚಲ ಅದು.
ಒಟ್ಟ ಹೋಗ್ಬಿಡಿ, ಹೋಗ್ರಿ. ಅವ್ರ ಕೂಡ ಬಿಡು ಒಟ್ಟ.
ನಾವು ಇಲ್ಲೇನಾ? ಅಲ್ಲಿ ಮುಂದೆ ಹೋಗ್ಬೇಕಾ?
ಅವ್ರ ಜೋಡಿ ಹೋಗ್ಬೇಕ.
ಮುಂದೆ ಆರ್ ಜೋಡಿ ಹೋಗ್ಬೇಕ.
ಮತ್ತ ಅವ್ರು ಹೋಯ್ತವ್ರೆ, ಇಲ್ಲೇ ನಿಲ್ಸಿದ್ರಾ?
ಇಲ್ಲ ಇಲ್ಲ, ಹೋಗ್ರಿ.
9 ಜನ ಇದಾರೆ, 9 ಜನ ಇದಾರೆ.
ಅವ್ರ ಮುಂದೆ ಹೋಗ್ಬೇಕು.
ಅಲ್ಲಿ ಕಟ್ ಮಾಡ್ಕೊಳಕ್ ಜಾಗ ಐತ ಮುಂದೆ
ಹಾ, ಜಾಗ ಹೊಲ್ದಾಗ.
ಹೊಲ್ದಾಗೆ? ಅಂಟಿ ಇಲ್ಲೆಲ್ಲ ಬಂದು ಟೈರ್ ಹೊಡೆದಾಗಲ್ವಾ?
ಇಲ್ಲ ಇಲ್ಲ, ದಿನ ಅಡ್ಯಾಡ್ತಾರ ಡೈಲಿ ಗಾಡಿ.
ಅವು ಹೊಸ ಟೈರ್ ಹಾಕ್ತಾರೆ, ಹೊಡೆದಾಗಲ್ಲ. ನಮ್ಮ ಹಳೆ ಟೈರ್ಗಳು.
ಯಾಕೋ ಹಿಂಗಾದ್ರೆ
ನೀವು ರೋಡ್ ಮಾಡಿಸ್ಬೇಕು ತಾನೆ ಇಲ್ಲೆಲ್ಲ ಹೇಳಿ.
ಹೊಲದಾಗ ಅದ, ಹೊಲ್ದಾಗ ಯಾರು ರೋಡ್ ಮಾಡಿಸ್ಬೇಕು ಅವ್ರು?
ಇದು ಹೊಲನ ಇದು?
ಹಾ, ಹೊಲ ಇದು.
ಮತ್ ರೋಡ್ ಬಿಟ್ಟವ್ರೆ.
ಅವ್ರ ಹೊಲಕ್ಕೆ ಅಡ್ಡಾಡಕ, ಮನೆಗೆ ಹೊಲಕ್ಕೆ ಅಡ್ಡಾಡಕ ರೋಡ್ ಬಿಟ್ಟಾರ.
8 ಅಡಿ ಜಾಗ.
ಹಾ,
ಸೈಡ್ಗೆ ಹಚ್ಚಿದ್ರು.
ಗಾಡಿ ಹೋಗ್ಬೇಕಲ್ಲ ಆ ಕಡೆ. ಅಲ್ಲಿ ನೋಡಲ್ಲ, ಅವ ಹ್ಯಾಂಗ ತಗೋತಾನ
ಯಾಕಂಗೆ?
ಅಂದ್ರ ಅಲ್ಲಿ ದಾರಿ ಬೀಜ ಐತೆ ಅಲ್ಲಿ.
ಏನ್ ಮಾಡೋರಲ್ಲಿ?
ಕಟ್ಟಿಡ.
ಕಲ್ಲೈತೆ.
ಏ, ಇಲ್ಲ ಸ್ಟಾಪಾ?
ನೋಡಿ ನೋಡಿ ನೋಡಿ.
ರಸ್ತೆಯಲ್ಲಿ ಹುಡುಗರು ಹೋಗಿ ಹೋಗಿ ದಾರಿ ಐತೆ ಅದು.
ಒಳಗಡೆ ಹೋಗ್ಬೇಕ ಹಿಂಗೆ?
ಹಾ, ಒಳಗಡೆ ಹೋಗಿ.
ಸೈಕಲ್ ಓಡಾಡೋ ಜಾಗದಲ್ಲಿ ಲಾರಿ ಓಡಾಡ್ತಾ ಇದ್ದಾರಲ್ಲ ಆಂಟಿ.
ಏ, ಮುಂದ್ ಮುಂದೆ ಇದು ಐತಿ.
ಹಾ, ಆಯ್ತಾಯ್ತು.
ಹಾ.
ಅವ್ನು ಹೋಗಿ ಆರ್ಡ್ರ್.
ಹಾ, ಒಳಗ್ ಹೋಗ್ರಿ. ನಾ ಒಳಗೈತಿ ಅದು ಅಲ್ಲ ರೂಟ್.
ಇನ್ನೂ ಒಳಕೈತಾ?
ಹಾ, ಹೋಗಿ ಹೊಂಟಾನ ನಾವು.
ಅಯ್ಯಯ್ಯೋ. ಅಲ್ಲ, ರೈಟ್ ಬಿಟ್ರೆ ರೈಟ್ ಹೊಲಕ್ಕೆ ಹೋಯ್ತದೆ, ಲೆಫ್ಟ್ ಬಿಟ್ರೆ ಲೆಫ್ಟ್ ಹೊಲಕ್ಕೆ ಹೋಯ್ತದೆ. ಈ ತರ ಜಾಗ ಬಿಟ್ರೆ ಎಲ್ಲ ಹೋಗೋದು?
ಕರೆಕ್ಟ್ ಹೋಗ್ಬೇಕ. ಆಟೋಮೆಟಿಕ್ ನಿಧಾನ್ಲಿ. ನೀನ್ ನೀ ಯಾ ಫೋನ್ ಇಡು. ದಾರಿ ಹೊಲ್ದಾನ್ ದಾರಿ ಸ್ವಲ್ಪ ಇದು ಇರ್ತೈತಿ ಸೈಡ್ ಆ ಕಡೆ.
ಒಂದೇ ಕೈಯಲ್ಲಿ ಓಡಿಸ್ತೀನಿ ನಾನು.
ಒಂದ ಕಡೆ ಓಡ್ಸು ಒಂದು ಇದಲ್ಲ, ಅಲ್ಲಿ ವಾಯ ರೋಡ್ನ್ಯಾಗ ಒಂದ ಕಡೆ ಓಡ್ಸು.
ಹೌದಾ?
ಹಾ, ಇದು ಕಚ್ಚಾ ದಾರಿ.
ಇಲ್ಲೇ ನಿಲ್ಸ್ಬಿಟ್ರು.
ಹಾ, ಕಚ್ಚಾ ದಾರಿ ಐತಿ.
ಇಲ್ಲೇ ಎಲ್ಲ ಐತಿ ಈರುಳ್ಳಿ.
ಮುಂದಿರ್ಬೇಕು.
ತೊಗೊಂಬಂದು ಲೋಡಿಂಗ್ ಪಾಯಿಂಟ್ ಬಿಟ್ಟಿದ್ದೀವಿ. ಎಲ್ಲ ಓಪನ್ ಮಾಡಿ ಇವರೆಲ್ಲ ನಾಷ್ಟ ಮಾಡಿ ರೆಡಿ ಆಯ್ತವ್ರೆ. ನಾವು ಇವಾಗ ನಾಷ್ಟ ಕೂತ್ಕೊಂತ ಇದ್ವಿ. ಇವರು ತಂದಿದ್ದಾರಪ್ಪ, ರೊಟ್ಟಿ ಗಿಟ್ಟಿ ಎಲ್ಲ ತಂದಿದ್ದಾರೆ.
ಏ ಡ್ರೈವರ, ಬಾ, ಊಟ ಬಾ.
ನಾ ಡ್ರೈವರ.
ಊಟ ಮಾಡ್ರಿ ಮಧ್ಯಾಹ್ನ.
ಮತ್ತೆ ಎಲ್ಲ ಮಾಡ್ಬೇಕು. ನಮ್ಮ ಓನರ್ ಸುಮ್ಮನೆ ಬಿಡ್ತಾರೆ, ಇಲ್ಲ ಅಂದ್ರೆ 500 ರೂಪಾಯಿ ಜಾಸ್ತಿ ಕೊಡ್ತಾರೆ ಇವಾಗ ವಿಡಿಯೋ ಮಾಡೋದಕ್ಕೆ.
ಏನ ನಾ ಉಳ್ಳಾಗಡ್ಡಿ ತುಂಬ್ತೇವೆ, ನೀ ವಿಡಿಯೋ ಮಾಡ್ಕೊರ.
ಏ, ಎಲ್ಲ ಫುಲ್ಲು.
ಉಳ್ಳಾಗಡ್ಡಿ ಆರಿಸ್ತೇ ಇಲ್ಲ, ಅವಾಗ ಮಾಡ್ಕೊ.
ರೊಕ್ಕ ಡ್ರೈವರ.
ಹಾಂ.